ನಮಸ್ಕಾರ ಎಲ್ಲರಿಗೂ, ಜೈ ಕರ್ನಾಟಕ ಕಾರ್ಸಿಗೆ ಮತ್ತೊಮ್ಮೆ welcome. ನೋಡಿ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪೆಟ್ರೋಲ್ ಗಾಡಿ ಹೊಸ ವೀಡಿಯೋ ಆಗ್ತಾ ಆಗ್ತಾಯಿದ್ದೀನಿ. ಇದು ಇಪ್ಪತ್ತ್ಮೂರು ಮಾಡಲು Z X I top end, button start plus mag wheel, tyre ನಾಲ್ಕು ನಾಲ್ಕು ಟೈರ್ ಇದೆ, ಹೊಸ ಟೈರು. ಮತ್ತು ಮಿರರ್ ಇಂಡಿಕೇಟ್ರ್ ಬರುತ್ತೆ ನೋಡಿ ನಿಮಗೆ ಜೆಡ್ ಎಕ್ಸ್ ಐ ಅಂದರೆ ಗೊತ್ತಾಗುತ್ತೆ. ಇಲ್ಲಿ ಡೋರಲ್ಲೇ ರಿಮೋಟ್ ಇದೆ, ಬಟನ್ನು ಬಟನ್ ಓಪನ್ನು. ಗಾಡಿ ಮಾತ್ರ ಎಕ್ಸ್ಟ್ರಾ ಕ್ಲಾಸ್ ಇದೆ ಸರ್. ಗಾಡಿದು ಯಾವುದೇ ಅನ್ಟಚ್ಚು ಟಚಪ್ಪು ಪೇಂಟು ಯಾವುದೂ ಇಲ್ಲ, ಒರಿಜಿನಲ್ ಗಾಡಿ. ಗಾಡಿ ಸೂಪರಾಗಿದೆ, ಶೋರೂಮ್ ಕಂಡೀಷನ್ ಇದೆ ಗಾಡಿ, ಶೋರೂಮ್ ರೆಕಾರ್ಡ್ ಎಲ್ಲವೇ. ಗಾಡಿ ಸೂಪರಾಗಿದೆ ನೋಡಿ. ಟೈರು ನಾಲ್ಕು ನಾಲ್ಕು ಟೈರ್ ಇದೆ, ನಾಲ್ಕು ಮ್ಯಾಗ್ವೀಲೆ, ಎಲ್ಲ company mag wheel, pure petrol sir ಇದು. ಜೆಡ್ ಎಕ್ಸ್ ಐ ಅಂದರೆ ಪ್ಯೂರ್ ಪೆಟ್ರೋಲು. ಸ್ವಲ್ಪ ಜನ ಗೊತ್ತಿರುತ್ತೆ, ಸ್ವಲ್ಪ ಜನ ಗೊತ್ತಿರಲ್ಲ. ಅದೇ ರೀತಿ ನೋಡಿ, ಇಂಡಿಕೇಟ್ರು ನಿಮಗೆ ಲೆಫ್ಟು ರೈಟು ಎರಡು ಇಂಡಿಕೇಟ್ರು ಬರುತ್ತೆ ಮಿರರಲ್ಲಿ. ಗಾಡಿ ಒರಿಜಿನಲ್ ಇದೆ ನೋಡಿ, ಗಾಡಿ ಸೂಪರಾಗಿದೆ. ಬರೀ ಇಂಟೀರಿಯರ್ ತೋರಿಸ್ತೀನಿ ನೋಡಿ. ನಾಲ್ಕು ಪವರ್ ವಿಂಡೋ, ಇಲ್ಲಿ ಡ್ರೈವರ್ ಸೀಟ್ ಹತ್ರನೇ ಬಂದು ನಿಮಗೆ ಕಂಟ್ರೋಲ್ ಬರುತ್ತೆ, ಬಟನ್ ಸ್ಟಾರ್ಟ್ ಬರುತ್ತೆ, ಸಿಸ್ಟಮ್ ಇದೆ, ಎಲ್ಲ ಕಂಪ್ನಿ ಸಿಸ್ಟಮ್, ಎಲ್ಲ ಸಿಸ್ಟಮ್ಗಳೆಲ್ಲ ಇದೆ. ಗಾಡಿ ಏನೂ ಮಾಡಿಸ್ಬೇಕಲ್ಲ ಸರ್, ಗಾಡಿ ಎಲ್ಲ ಒರಿಜಿನಲ್ ಇದೆ, ಒಳ್ಳೆ ಕ್ಲೀನಿಂಗ್ ಇದೆ ಗಾಡಿ ಎಲ್ಲ ಕ್ಲೀನ್ ಮಾಡಿ ನಿಮಗೆ ಎಲ್ಲ ಕೊಡೋದು. ನೋಡಿ, ಹಿಂದೆ ಬ್ಯಾಕ್ ಸೈಡ್ ತೋರಿಸ್ತೀನಿ ನಿಮಗೆ. ಸೆಂಟರು ಎ ಸಿ ಬರುತ್ತೆ ನಿಮಗೆ, ಎ ಸಿ ವಿತ್ ಚಾರ್ಜರು ಎಲ್ಲ, ಕಂಪ್ನಿ ಚಾರ್ಜರ್ ಎಲ್ಲ ನೋಡಿ ಇಲ್ಲೂ ಇದೆ, ಇಲ್ಲೂ ಕಂಪ್ನಿ ಚಾರ್ಜರ್ ಇದೆ ನೋಡ್ಕೊಳ್ಳಿ. ನಿಮ್ಗೆ ಅದು ಕ್ಯಾಪ್ ಹಾಕಿ ತೋರಿಸ್ತೀನಿ. ಒರಿಜಿನಲ್ಲು ಒರಿಜಿನಲ್ ಚಾರ್ಜರ್, ಯಾವುದೂ ರೀಪ್ಲೇಸ್ಮೆಂಟ್ ಇಲ್ಲ. ಗಾಡಿ ಸೂಪರಾಗಿದೆ ಸರ್. ನಿಮಗೆ ಸ್ಟೇರಿಂಗಲ್ಲೇ ಕಂಟ್ರೋಲ್ ಎಲ್ಲ ಬಂದ್ಬಿಡುತ್ತೆ, ಸ್ಟೇರಿಂಗ್ ಕಂಟ್ರೋಲ್ ಎಲ್ಲ ಬರುತ್ತೆ. ಜೆಡ್ ಎಕ್ಸ್ ಅಂದರೆ ಟಾಪ್ ಎಂಡು ನೋಡಿ. ಹಂಗೆ ಬನ್ನಿ, ಬೂಟ್ ಸ್ಪೇಸ್ ತೋರಿಸ್ತೀನಿ ನಿಮಗೆ. ಪೆಟ್ರೋಲ್ ಇರೋದ್ರಿಂದ, ಪ್ಯೂರ್ ಪೆಟ್ರೋಲ್ ಇರೋದ್ರಿಂದ ಕಂಪ್ನಿಗೆ, ಕಂಪ್ನಿ ಡ್ಯೂಟಿ ಮಾಡೋರಿಗೆ ಒಳ್ಳೆ ಡ್ಯೂಟಿ ಆಗುತ್ತೆ, ಔಟ್ಸೈಡ್ ಬಾಡಿಗೆ ಹೊಡೆಯೋರಿಗೂ ಆಗುತ್ತೆ ನೋಡಿ. ಸ್ಟೆಪ್ನಿ ಕೂಡ ಯಾವುದೂ ಯೂಸ್ ಮಾಡಿಲ್ಲ ಸರ್, ಒರಿಜಿನಲ್ ಇದೆ, ಯಾವುದೇ ಒಂದು ರಿಪ್ಲೇಸ್ಮೆಂಟ್ ಇಲ್ಲ. ಗಾಡಿ ಸೂಪರ್ ಇದೆ, ಎಲ್ಲ ಬ್ರಿಡ್ಜ್ಸ್ಟೋನ್ ಟೈರು ಸೂಪರ್ ಆಗಿದೆ ಸರ್ ಗಾಡಿ. ಬನ್ನಿ ನೋಡಿ ಹಾಗೆ. ಈ ಗಾಡಿ ಬಂದು ನಿಮಗೆ ಫುಲ್ ಕ್ಯಾಶಿಗೂ ಸಿಗುತ್ತೆ, ಲೋನ್ ಆಪ್ಷನ್ಗೂ ಸಿಗುತ್ತೆ ಸರ್. ಇಪ್ಪತ್ತ್ಮೂರು ಮಾಡಲು Z X I top end. ಬನ್ನಿ ಹಾಗೆ ನಿಮಗೆ ಇಂಜನ್ ರೂಮ್ ತೋರಿಸ್ಬಿಡ್ತೀನಿ ನೋಡಿ. ಯಾವುದೇ ರಿಪ್ಲೇಸ್ಮೆಂಟ್ ಇಲ್ಲ, ಕಂಪ್ನಿಯಿಂದ ಏನು ಬಂತು ಕಂಪ್ನಿ ಸೀಲು ಎಲ್ಲ ಇದೆ ನೋಡಿ. ಬಾನೆಟು ಯಾವುದೇ ಟಚ್ ಪೇಂಟ್ ಇಲ್ಲ, ಒರಿಜಿನಲ್ ಇದೆ ನೋಡಿ. ಹಂಗೆ ಪೀಸು ತೋರಿಸ್ತೀನಿ, ಎಲ್ಲ ಕಂಪ್ನಿ ಸೀಲ್ ಪೀಸೆ. ಇಂಜನು ಸೂಪರಾಗಿದೆ ಸರ್, ರನ್ನಿಂಗು ಸ್ಮೂತ್ ಇಂಜನು, ಸಖತ್ ಸ್ಮೂತ್ ಇದೆ. ಯಾಕೆ ಪೆಟ್ರೋಲ್ ಅಲ್ವಾ, ಸಖತ್ ಸ್ಮೂತ್ ಇರುತ್ತೆ. ಗಾಡಿ ಸೂಪರಾಗಿದೆ ನೋಡಿ. ಒಂದು ಸತಿ ಬಂದು ಗಾಡಿ ನೋಡಿ ತಗೊಳ್ಳಿ, ಇಷ್ಟ ಆದಲ್ಲಿ ತಗೊಳ್ಳಿ, ಮಾತಾಡಿ, ರೇಟಲ್ಲಿ ಹೆಚ್ಚು ಕಮ್ಮಿ ಆಗುತ್ತೆ. ಮರೀದಿರ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಹಾಕೊಳ್ಳಿ, ಹಾಕ್ತಾರೆ ವಿಡಿಯೋ ಬರ್ತದೆ. ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು.